ಓಂ.
ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಗೀತಾ ಯೋಗ ಎಪಿಸೋಡ್ ಮುರಳಿ ಅನುಸರಿಸಿ ಸಹಜ ರಾಜಯೋಗ ಗೀತೆಯ ಸಾರ. ಮುರಳಿ ಲೈಟ್ನಲ್ಲಿ ಮನ್ಮನಾಭವ ಅಂದರೆ ದೇಹಭಾವ ಬಿಟ್ಟು ಆತ್ಮಭಾವದಲ್ಲಿ ನೆಲೆಸಿ ತಂದೆಯ ನೆನಪಿನಲ್ಲಿ ಇರೋದೇ ನಿಜವಾದ ಯೋಗ. ಮುರಳಿಯಲ್ಲಿ ಬಾಪ್ದಾದ ಹೇಳುತ್ತಾರೆ, ಯೋಗ ಅಂದರೆ ಕಣ್ಣು ಮುಚ್ಚಿ ಕುಳಿತುಕೊಳ್ಳೋದು ಅಲ್ಲ, ಬುದ್ಧಿಯ ನೆನಪು ತಂದೆಯ ಕಡೆ ಇರೋದು. 5 ಲೆವೆಲ್ ಫ್ಲೋ, ಆತ್ಮಯೋಗ, ಸೆಲ್ಫ್ ರಿಯಲೈಸೇಷನ್. ನಾನು ಈ ದೇಹ ಅಲ್ಲ, ನಾನು ಶಾಂತ ಪವಿತ್ರ ಆತ್ಮ, ಲಲಾಟದ ಮಧ್ಯೆ ಪ್ರಕಾಶ ಬಿಂದು ರೂಪ. ಈ ಸ್ಥಿತಿಯೇ ಗೀತೆಯ ನಿಷ್ಕಾಮ ಕರ್ಮ ಯೋಗ, ತಂದೆಯ ನೆನಪು ಯೋಗ. ಮನ್ಮನಾಭವ, ನನ್ನ ತಂದೆ ಶಿವ, ಶರೀರಾತೀತ ಶಾಂತಿಯ ಸಾಗರ, ನಾನು ಅವರ ಮಗು. ಇದೇ ಗೀತೆಯ ನಿಜವಾದ ಭಕ್ತಿ ಜ್ಞಾನ ಯೋಗ ಮಾರ್ಗ, ಸಹಜ ರಾಜಯೋಗ. ಯಾವುದೇ ಆಸನ ಇಲ್ಲ, ಉಸಿರಾಟ ನಿಯಂತ್ರಣ ಇಲ್ಲ, ನೆನಪು ಮಾತ್ರ. ಸಹಜ ಎಫರ್ಟ್ ಇಲ್ಲ. ರಾಜ ಆತ್ಮವನ್ನು ರಾಜನಂತೆ ಅನುಭವಿಸುವುದು ಗೀತಾ ಕರ್ಮ ಯೋಗ, ಆಕ್ಷನ್ ಯೋಗ. ನಡೆಯುವಾಗ ಆತ್ಮಸ್ಮೃತಿ, ಮಾತನಾಡುವಾಗ ತಂದೆಯ ನೆನಪು, ಕೆಲಸ ಮಾಡುವಾಗ ಸಾಕ್ಷಿ ಭಾವ. ಕರ್ಮ ಮಾಡು, ಬಂಧನ ಬಿಡು, ಗೀತೆಯ ಜೀವ. ಜ್ವಾಲಾಮುಖಿ ಯೋಗ, ಪವರ್ ಯೋಗ.
ಆತ್ಮದಿಂದ ಶಕ್ತಿಯ ಕಿರಣಗಳು. ಕಾಮ, ಕ್ರೋಧ, ಅಹಂಕಾರ ದಹನ, ವಾತಾವರಣ ಶುದ್ಧೀಕರಣ. ಇದು ಯುದ್ಧ ಯೋಗ, ಒಳಗಿನ ವೈರಿಗಳ ವಿರುದ್ಧ. 7 ನಿಮಿಷ ಸಹಜ ಮೆಡಿಟೇಷನ್ ಮಾಡೋಣ. ಒಂದೆರಡು ನಿಮಿಷ ನಾನು ಶಾಂತ ಆತ್ಮ, ದೇಹ ನನ್ನ ವಾಹನ. 3-4 ನಿಮಿಷ ಪರಮಾತ್ಮ ತಂದೆ ನನ್ನ ಎದುರು, ಅವರಿಂದ ಶಾಂತಿಯ ಶಕ್ತಿ. 5-6 ನಿಮಿಷ ಆತ್ಮ ಬ್ಯಾಟ್ರಿ ಚಾರ್ಜ್, ಮನಸ್ಸು ಹಗುರ. 7ನೇ ನಿಮಿಷ ಈ ಶಾಂತಿಯನ್ನು ದಿನಪೂರ್ತಿ ಕ್ಯಾರಿ ಮಾಡುವ ಸಂಕಲ್ಪ. ಒಂದು ಸಾಲಿನ ಜ್ಞಾನ ರತ್ನ. ಯೋಗ ಅಂದರೆ ಸಮಯ ಅಲ್ಲ, ನೆನಪು. ನೆನಪು ಗಾಢವಾದಷ್ಟು ಜೀವನ ಶುದ್ಧ. ಪ್ರಾತಃ ಯೋಗ ಬೆಳಿಗ್ಗೆ ಆತ್ಮಜಾಗೃತಿ ಶಕ್ತಿ ಸಂಗ್ರಹ ಯೋಗ. ಸಮಯ 15 ನಿಮಿಷ. ಆತ್ಮ ಜಾಗೃತಿ ಮಾಡಿ 2 ನಿಮಿಷ. ನಾನು ದೇಹವಲ್ಲ, ನಾನು ಲಲಾಟದ ಮಧ್ಯೆ ಪ್ರಕಾಶಮಾನ ಆತ್ಮ, ಶಾಂತ ಸ್ವರೂಪ. ಇದೇ ಮುರಳಿಯ ಆತ್ಮ ಅಭಿಮಾನಿ ಸ್ಥಿತಿ. ತಂದೆಯ ನೆನಪು ಯೋಗ 5 ನಿಮಿಷ. ನನ್ನ ತಂದೆ ಪರಮಾತ್ಮ ಶಿವ, ಶಾಂತಿ ಸಾಗರ, ಶಕ್ತಿ ಸಾಗರ. ಅವರ ಪ್ರೀತಿಯ ದೃಷ್ಟಿ ನನ್ನ ಮೇಲೆ. ಮನ್ಮನಾಭವ ಪ್ರಾತಃ ಯೋಗದ ಆತ್ಮ. ಶಕ್ತಿ ಚಾರ್ಜ್ ಯೋಗ 5 ನಿಮಿಷ. ತಂದೆಯಿಂದ ಬೆಳಕು ನನ್ನ ಆತ್ಮಕ್ಕೆ, ಮನಸ್ಸು ಸ್ಥಿರ, ಬುದ್ಧಿ ಶುದ್ಧ, ಸಂಸ್ಕಾರ ಪವಿತ್ರ. ಆತ್ಮ ಬ್ಯಾಟ್ರಿ ಫುಲ್ ಚಾರ್ಜ್. ಸಂಕಲ್ಪ ಯೋಗ 1 ನಿಮಿಷ. ಇಂದು ನಾನು ಆತ್ಮಸ್ಮೃತಿಯಲ್ಲಿ ಶಾಂತವಾಗಿ ಸಾಕ್ಷಿಯಾಗಿ ಕರ್ಮ ಮಾಡುತ್ತೇನೆ.
ಇದೇ ಗೀತೆಯ ನಿಷ್ಕಾಮ ಕರ್ಮಯೋಗ. ರಾತ್ರಿ ಯೋಗ, ಮೌನ ಯೋಗ, ವಿಶ್ರಾಂತಿ, ವಿಕರ್ಮ ನಿವೃತ್ತಿ ಯೋಗ. ಸಮಯ 5-10 ನಿಮಿಷ ನಿದ್ರೆಗೆ ಮೊದಲು. ದಿನ ಸಮಾಪ್ತಿ, ಸಾಕ್ಷಿ ಭಾವ 2 ನಿಮಿಷ. ಇಡೀ ದಿನ ಚಿತ್ರಪಟದಂತೆ ನೋಡಿ. ತಪ್ಪುಗಳಿಗೆ ಬೇಸರ ಇಲ್ಲ, ಕಲಿಕೆ ಮಾತ್ರ. ಮುರಳಿಯ ಸ್ವಪರಿಶೀಲನೆ. ತಂದೆಗೆ ಸಮರ್ಪಣ ಯೋಗ 2-3 ನಿಮಿಷ. ದಿನದ ಎಲ್ಲ ಕರ್ಮಗಳನ್ನು ತಂದೆಗೆ ಅರ್ಪಣೆ. ನಾನು ಕರ್ತ ಅಲ್ಲ, ಅವರು ನಿರ್ದೇಶಕ. ಮನಸ್ಸು ಹಗುರ. ಶಾಂತಿ ವಿಲೀನ ಯೋಗ 2-3 ನಿಮಿಷ. ಆತ್ಮದಲ್ಲಿ ಶಾಂತಿ ವಿಸ್ತಾರ, ಭಾರ ಎಲ್ಲವೂ ಕರಗುವುದು. ನಿದ್ರೆ ಶುದ್ಧ. ಇದೇ ಗೀತೆಯ ಸ್ಥಿತಿ ಪ್ರಜ್ಞ ಸ್ಥಿತಿ. ರಾತ್ರಿ ಸಂಕಲ್ಪ 1 ನಿಮಿಷ. ನಾನು ತಂದೆಯ ಮಡಿಲಲ್ಲಿ ಶಾಂತವಾಗಿ ವಿಶ್ರಾಂತಿ ಪಡೆಯುತ್ತೇನೆ. ನಿದ್ರೆಯು ಯೋಗವಾಗುತ್ತದೆ. ದಿನದ ಒಂದು ಜ್ಞಾನ ರತ್ನ. ಪ್ರಾತಃ ಯೋಗ ದಿನದ ದಿಕ್ಕು, ರಾತ್ರಿ ಯೋಗ ದಿನದ ಶುದ್ಧೀಕರಣ. ಗೀತಾಶೈಲಿ ಜ್ವಾಲಾಮುಖಿ ಯೋಗ, ಅಂತರಂಗ ಯುದ್ಧ ವಿಜಯ ಯೋಗ. ಗೀತಾ ಸಂದೇಶ: ಶತ್ರು ಹೊರಗೆ ಇಲ್ಲ, ಒಳಗೆ ಇದ್ದಾನೆ. ಕಾಮ, ಕ್ರೋಧ, ಅಹಂಕಾರ, ಲೋಭ, ಮೋಹ. ಮುರಳಿ ಸಾರ: ಯೋಗದಿಂದ ವಿಕರ್ಮ ದಹನವಾಗುತ್ತದೆ. ಆತ್ಮ ಸ್ಥಿತಿ 2 ನಿಮಿಷ. ನಾನು ದೇಹವಲ್ಲ, ನಾನು ಅಚಲ ಅಮರ ಆತ್ಮ. ಲಲಾಟದ ಮಧ್ಯೆ ಪ್ರಕಾಶ ಬಿಂದು. ಯುದ್ಧಕ್ಕೆ ಮೊದಲು ಸ್ವಸ್ಥಿತಿ.
ತಂದೆಯ ಸಂಪರ್ಕ 2-3 ನಿಮಿಷ. ಪರಮಾತ್ಮ ಶಿವ ನನ್ನ ಮುಂದೆ ಶಕ್ತಿ ಸಾಗರ, ಅವರಿಂದ ಅಗ್ನಿ ಸಮಶಕ್ತಿ. ಮನ್ಮನಾಭವ ಗೀತೆಯ ಆದೇಶ. ಜ್ವಾಲಾಮುಖಿ ಅನುಭವ 3-5 ನಿಮಿಷ. ಆತ್ಮದಿಂದ ಅಗ್ನಿ ಜ್ವಾಲೆ, ಕಾಮ, ಕ್ರೋಧ, ಭಯ, ಸಂಶಯ ದಹನ, ಹಳೆಯ ಸಂಸ್ಕಾರ ಕರಗುವುದು. ಇದು ಒಳಗಿನ ಮಹಾಭಾರತ ಯುದ್ಧ ಸಂಕಲ್ಪ 2 ನಿಮಿಷ. ನಾನು ಯೋಧ ಆತ್ಮ, ವಿಕಾರಗಳು ನನ್ನ ಸೇವಕರು, ನಾನು ವಿಜಯಿ. ಗೀತೆಯ ಕ್ಷತ್ರಿಯ ಯೋಗ. ವಿಶ್ವ ಕಲ್ಯಾಣ ಕಿರಣಗಳು 2 ನಿಮಿಷ. ಆತ್ಮದಿಂದ ಶಾಂತಿ ಶಕ್ತಿ ಕಿರಣ ಮನೆ, ಊರು, ವಿಶ್ವಕ್ಕೆ ಹರಡುವುದು. ಯೋಗ ಲೋಕ ಸೇವೆ. ರಾತ್ರಿ ಜ್ವಾಲಾಮುಖಿ ವಿಶೇಷ. ದಿನದಲ್ಲಿ ಬಂದ ನೆಗೆಟಿವ್ ವೈಬ್ರೇಷನ್ ದಹನ. ಮನಸ್ಸು ಶುದ್ಧ, ನಿದ್ರೆ ಆಳ, ನಿದ್ರೆಯು ವಿಜಯೋತ್ಸವ. ಜ್ಞಾನ ರತ್ನ ಒಂದು ಸಾಲು. ಜ್ವಾಲಾಮುಖಿ ಯೋಗ ಅಂದರೆ ಕೋಪವಲ್ಲ, ಪವಿತ್ರ ಶಕ್ತಿ. ಮೌನದಲ್ಲಿ ಅತಿ ದೊಡ್ಡ ಯುದ್ಧ.
ಓಂ ಶಾಂತಿ. ಈ ವಿಡಿಯೋ ಇಷ್ಟವಾದಲ್ಲಿ ಹೆಚ್ಚಿನ ವಿಡಿಯೋಗಳ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತಮಗೆ ವಿಡಿಯೋ ನೋಟಿಫಿಕೇಷನ್ ಸಿಗ್ತಾ ಇರುವುದು.